ಮೊದಲಿಗೆ ಕುಂಬಳಕಾಯಿಯನ್ನು ಕಟ್ ಮಾಡಿ ಬೇಯಲಿಕ್ಕೆ ಇಡುದು. ನಾನೊಂದು ಈ ಈ ಹದದಲ್ಲಿ ಕಟ್ ಮಾಡಿದ್ದೇನೆ. ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡುದು. ಇದಕ್ಕೆ ಬೇಯಲಿಕ್ಕೆ ಇಡುವಾಗ ಒಂದು ಸಣ್ಣ ಟೊಮೆಟೊ ಹಾಗೆ ಒಂದು ಮೀಡಿಯಂ ಸೈಜ್ ಇದು ಈರುಳ್ಳಿ ಹಾಕ್ತಾ ಇದ್ದೇನೆ. ಹಾಗೇನೆ ಉಪ್ಪು ಉಪ್ಪು ಸೇರಿಸಿ ಬೇಯಲಿಕ್ಕೆ ಇಡುದು. ಇದಕ್ಕೆ ಬೇಯಲಿಕ್ಕೆ ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕೊಂಡು ಇಡಬಾರ್ದು. ಎಲ್ಲ ಒಮ್ಮೆ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡುದು. ಮಸಾಲೆಗೆ ಮೊದಲಿಗೆ ಇಲ್ಲಿ ಖಾರಕ್ಕನುಸಾರವಾಗಿ ಮೆಣಸು, ನಾನು ಉದ್ದ ಮತ್ತು ಗಿಡ್ಡ ಎರಡು ಮೆಣಸನ್ನು ತಗೊಂಡಿದ್ದೇನೆ. ಹಾಗೇನೊಂದು ಒಂದು ಸ್ಪೂನಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಚ ಒಂದು ನಾಲ್ಕೈದು ಕಾಳು ಮೆಂತೆ, ಹಾಗೇನೊಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಈಗ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೇನೊಂದು ಸಣ್ಣ ತುಂಡು ಈರುಳ್ಳಿ. ಎಣ್ಣೆ ಹಾಕಿ ಕೂಡ ಫ್ರೈ ಮಾಡ್ಬೋದು, ಎಣ್ಣೆ ಹಾಕದೆ ಡ್ರೈ ಆಗಿ ಕೂಡ ಫ್ರೈ ಮಾಡ್ಬೋದು. ಸ್ವಲ್ಪ ಫ್ರೈ ಆದ ತಕ್ಷಣ ತೆಗೆದ್ರೆ ಆಯಿತು. ಅದೇ ಬಾಣಲೆಗೆ ಎಣ್ಣೆ ಪಸೆ ಇದ್ರೆ ಅದೇ ಸಾಕು, ಇಲ್ಲಾಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಗ್ರೇವಿಗೆ ಬೇಕಾದಷ್ಟು ತೆಂಗಿನ ತುರಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಪರಿಮಳ ಬರುವಷ್ಟು. ತೆಂಗಿನ ತುರಿ ಫ್ರೈ ಆದದ್ದು ಸಾಕು. ಈಗ ಫ್ರೈ ಮಾಡಿಟ್ಟ ಮಸಾಲೆಯನ್ನು ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗೆ ಆಗಲಿಕ್ಕೆ ಬಿಡುವ. ಗ್ರೈಂಡ್ ಮಾಡುವಾಗ ಅರಶಿನ, ಹಾಗೇನೆ ಸ್ವಲ್ಪ ಸ್ವಲ್ಪನೇ ಹುಳಿ, ಈ ಅದಕ್ಕೆ ಎಂತ ಹೇಳ್ತಾರೆ, ಬೂದು ಕುಂಬಳಕಾಯಿ ಸ್ವಲ್ಪ ಹುಳಿ ಟೈಪ್ ಇರುವುದು, ಅದಕ್ಕೆ ಸ್ವಲ್ಪನೇ ಹುಳಿ ಹಾಕೊಂಡು ಗ್ರೈಂಡ್ ಮಾಡುವಾಗ ಹುಳಿ ಹಾಕೊಂಡು ಇದನ್ನೆಲ್ಲ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಿದ್ರೆ ಆಯ್ತು. ಈಗಿದು ಬೆಂದಿದೆ ಸಾಕು. ಇದಕ್ಕೆ ಮಸಾಲೆ ಸೇರಿಸುವ. ಜಾಸ್ತಿ ಇದನ್ನು ತೆಳು ಮಾಡ್ಲಿಕ್ಕಿಲ್ಲ, ತುಂಬಾ ನೀರು ಸೇರಿಸಬಾರ್ದು. ಅದಕ್ಕೆ ಬೇಯಲಿಕ್ಕೆ ಇಡುವಾಗ ಕೂಡ ಸ್ವಲ್ಪನೇ ಹಾಕುದು ನೀರು. ಮಸಾಲೆ ಹಾಕಿ ಮಿಕ್ಸ್ ಎಲ್ಲ ಮಾಡಿ ನೀರು ನೋಡಿಕೊಂಡು ಹದ ಎಲ್ಲ ಮಾಡಿ ಒಳ್ಳೆ ಕುದಿ ಬರ್ಲಿಕ್ಕೆ ಬಿಡುದು. ಈಗ ಮಸಾಲೆ ಕುದೀತಾ ಇದೆ. ಈಗ ಇಲ್ಲಿ ಕ್ಲೀನ್ ಕ್ಲೀನ್ ಮಾಡಿಟ್ಟಂತ ಎಟ್ಟಿ ಪ್ರಾನ್ಸ್ ಅನ್ನು ಇದಕ್ಕೆ ಹಾಕುದು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಆ ಎಟ್ಟಿಯನ್ನು ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು. ಒಂದು ಮುಚ್ಚಳ ಮುಚ್ಚಿಟ್ಟು ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು.
ಈಗ ಒಳ್ಳೆ ಕುದೀತಾ ಇದೆ, ಒಳ್ಳೆ ಕುದೀತಾ ಇದೆ. ಹಾಗೆ ಈಚೆ ಕಡೆ ಒಗ್ಗರಣೆ ರೆಡಿ ಮಾಡಿದ್ದೇನೆ. ಈರುಳ್ಳಿ ಮತ್ತೆ ಕರಿಬೇವಿನ ಒಗ್ಗರಣೆ ಕೊಡಬೇಕು. ಕೊಡದಿದ್ರೂ ನಡೀತದೆ, ಕೊಟ್ಟರೆ ಒಳ್ಳೆ ಪರಿಮಳ ಬರ್ತದೆ. ಹಾಕಿದ ತಕ್ಷಣ ಮುಚ್ಚಳ ಮುಚ್ಚಬೇಕು. ಗ್ಯಾಸನ್ನು ಆಫ್ ಮಾಡಿದರೆ ಸೂಪರ್ ಆದ ಬೂದು ಕುಂಬಳಕಾಯಿ ಮತ್ತು ಎಟ್ಟಿ ಸಿಗಡಿದು Combination Curry ರೆಡಿ ಆಯಿತು. ಕುಚ್ಚಲಕ್ಕಿ ಅನ್ನಕ್ಕೆ ಸೂಪರ್ ಆಗ್ತದೆ.